ಆ್ಯಂಡ್ ಇಲ್ಲಿ ಬೆಂಗಳೂರು ಟೆಕ್ ಸಮ್ಮಿಟ್ ಬಂದಿದ್ವಿ. ಇಲ್ಲಿ ನಮಗೆ ಫಿನ್ಟೆಕ್ ಸ್ಟೂಡೆಂಟ್ ಆಗಿರೋದ್ರಿಂದ ನಮಗೆ ಅಡ್ವಾನ್ಸ್ ಟೆಕ್ನಾಲಜೀಸ್ ಹೆಂಗೆ ಇಂಪ್ಲಿಮೆಂಟ್ ಮಾಡೋದು, ಲೈಕ್ ಥಿಯರಿ ನಾಲೆಜ್ಗಿಂತ ನಮಗೆ ಇಲ್ಲಿ ಪ್ರಾಕ್ಟಿಕಲ್ ಆಗಿ ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. And every hall, like four hall ಇರೋದ್ರಿಂದ ಪ್ರತಿ ಹಾಲ್ಗೂ ವಿಸಿಟ್ ಮಾಡಿ ಯಾವ್ಯಾವ ಥರ ನಮಗೆ ಟೆಕ್ನಾಲಜೀಸ್ನ ಹೆಂಗೆ ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕು, ಎಐ ಟೆಕ್ನಾಲಜೀಸ್ ಆಗಿರ್ಬೋದು, ಮಷಿನ್ ಲರ್ನಿಂಗ್ ಆಗಿರ್ಬೋದು, ನಮಗೆ ಪೈಥಾನ್ ಸಬ್ಜೆಕ್ಟ್ಸ್ ಇರೋದ್ರಿಂದ ನಮಗೆ ಎಐ ಟೆಕ್ನಿಕ್ಸ್ನ ಹೆಂಗೆ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ಎಲ್ಲ ಗೊತ್ತಾಯಿತು ನಮಗೆ.
ಇದರಲ್ಲಿ ನಾ ತಿಳ್ಕೊಂಡಿದ್ದೆ ಅಂದರೆ, first I think robotic related AI ಯಾವ ಥರ ವರ್ಕ್ ಆಗ್ತಾಯಿದೆ, ಅದ್ರ ಬಗ್ಗೆ ಇಲ್ಲಿ ಭಾಳ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಅದನ್ನು ಹಿಯರ್ ನನಗೆ ಅಟ್ರಾಕ್ಟಿವ್ ಅಂದಿದ್ದಂದರೆ, ಅಲ್ಲಿ ಆ್ಯಕ್ಚುಲಿ ಒನ್ ಬ್ರೈನಲ್ಲಿ ಒಂದು ಸ್ಟಿಚ್ ಹಾಕ್ತಾರೆ. ಈ ಬ್ರೈನ್ ಯಾವ ಥರ ವರ್ಕ್ ಆಗ್ತದೆ, ನಾವು ನಿಜ ಹೇಳ್ತಿದ್ದೀವ, ಸುಳ್ಳು ಹೇಳ್ತಾ ಇದ್ದೀವ, ಅದು ಮತ್ತು ಏನು ಆ್ಯಕ್ಟಿವಿಟಿ ಮಾಡ್ತಾಯಿದ್ದೀವಿ, ಮತ್ತು ನಮ್ಮ ಬಾಡಿಲಿ ಏನು ವೇರಿಯೇಷನ್ ಆಗ್ತದೆ, ಎಲ್ಲ ನಾವು ವಿಷನ್ನಿಂದ ನಾವು ತಿಳ್ಕೊಬೋದು ಬೈ ಡಿಜಿಟಲ್ ವೈಸ್.
ವರ್ಷ ವರ್ಷನೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಈ ವರ್ಷವೂ ಸಹ ತುಂಬ ವಿಜೃಂಭಣೆಯಾಗಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ರೀತಿಯಾದಂಥ IT sectors ಆಗಿರ್ಬೋದು ಅಥವಾ IT related ಆಗಿರ್ಬೋದು, ಸಾಫ್ಟ್ವೇರು, ಎಐ ರಿಲೇಟೆಡ್ ಎಲ್ಲನೂ, ಎಲ್ಲ ಥರ ಸ್ಟಾಲ್ಸ್ ಇದೆ. ನಮಗೆ ಬೇಕಾದಂಥ ಮಾಹಿತಿಗಳನ್ನು ಎಲ್ಲ ಒಂದೇ ಕಡೆಯಲ್ಲಿ ಸಿಗುವಂಥ ಒಂದು ಕಾರ್ಯಕ್ರಮ ಇದು ಮಾಡಿರೋದು. ಈ ಒಂದು ಕಾರ್ಯಕ್ರಮ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಯಾವ ರೀತಿ ಅಪ್ಗ್ರೇಡ್ ಆಗಿದ್ದಾರೆ, ಹೊಸ ಹೊಸ ಟೆಕ್ನಾಲಜಿ ಏನಿದೆ, ಸ್ಟೂಡೆಂಟ್ಸ್ಗೆ ಬೇಕಾಗಿರೋಂಥದ್ದು ಅಥವಾ ಈಗಿರುವಂಥ ಟೆಕ್ನಾಲಜಿಗೆ ನಾವು ಯಾವ ಥರ ಹೊಂದ್ಕೊಳ್ಬೋದು ಅಥವಾ ನಾವು ಏನೆಲ್ಲ ಕಲ್ತ್ಕೊಬೋದು ಅನ್ನೋದನ್ನು ಈ ಒಂದು ಜಾಗದಲ್ಲಿ ತಿಳಿಸ್ಕೊಡೋದಕ್ಕೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಮಾಡಿದಂಥ ಯಾರು ಈ ಒಂದು ಇನ್ಚಾರ್ಜ್ ಇದ್ದಾರೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಜನಗಳಿಗೆ ಉಪಯೋಗ ಆಗೋ ರೀತಿ, ಸ್ಟೂಡೆಂಟ್ಗೆ ಉಪಯೋಗ ಆಗಿರೋ ರೀತಿಯಲ್ಲಿ ಮಾಡಲಿ, ಒಳ್ಳೇದಾಗಲಿ ಅಂತ ಹೇಳ್ತೇನೆ. All the best.
It's a very, I mean, I would tell that it would be a very good opportunity for them, especially for the UG students and PG students as well. So it'll help them in their projects and building their careers as well in machine learning, deep learning, artificial intelligence, and many other fields.
And attracting large number of ಒಳ್ಳೆ ಜನ ಎಲ್ಲ ಬಂದಿದ್ದಾರೆ. ಅಂದರೆ ಟ್ಯಾಲೆಂಟ್ ಇರೋರು ಬಂದಿದ್ದಾರೆ, ಆಮೇಲೆ ಅಪ್ಕಮಿಂಗ್ ಬಡ್ಡೀಸ್ ಅವರು ಬಂದಿದ್ದಾರೆ. So it's a good effort from the Government of Karnataka. ಈ ಥರ ಮಾಡಿದರೆ ಏನಾಗುತ್ತೆ ಅಂದರೆ, ಈ tier 2, tier 3, tier 4 ಸಿಟೀಸಲ್ಲಿ ಇರೋರಿಗೆ ಒಂದು ಬಂದು ನೋಡಿದರೆ ಯಾವ ದಿಕ್ಕಿನಲ್ಲಿ ಸಾಫ್ಟ್ವೇರ್ ಹೋಗ್ತಾ ಇದೆ ಅಥವಾ ಜನರಲ್ ಆಗಿ ಮಾರ್ಕೆಟ್ ಯಾವ ಥರ ಹೋಗ್ತಾ ಇದೆ, ಇನ್ವೆಸ್ಟ್ ಮಾಡೋರಿಗೆ ಮತ್ತು ಈವನ್ ಕೆಲಸಕ್ಕೆ ಹೋಗೋರ್ಗು ಎಲ್ರಿಗೂ ಅನುಕೂಲ. ಇದರಿಂದ ಈ ಥರ ಎಫರ್ಟ್ ವರ್ಷಕ್ಕೆ ಒಂದು ಸರಿ ಮಾಡುವಾಗ ಭಾಳ ಜನ ಬೆನಿಫಿಟ್ ಆಗುತ್ತೆ. ಈ ಬೆಂಗಳೂರು ಒಂದೇ ಅಲ್ಲ, tier 2, tier 3, tier 4, including South India, even overall India ಎಲ್ಲ ಬಂದಿದ್ದಾರೆ. ಒಂದು ದಿನಕ್ಕೆ ಒಂದು 25,000 ಜನ ಬಂದಿರ್ಬೋದು. ಬಟ್ ಅದೇ ಥರ ಅದರಲ್ಲಿ ಬೆನಿಫಿಟ್ ತಗೊಳ್ಳೋರು ಇದ್ದಾರೆ. But AI, it looks like some fluid. It is very difficult to assess whether it is succeeds, but ಜನ ಅದರಲ್ಲಿ ಇಂಟ್ರೆಸ್ಟ್ ತಗೊಂಡು ವರ್ಕ್ ಮಾಡ್ಬೋದು. ನೋಡೋಣ, we'll see success.
ನಾವು ಒಳ್ಳೆದ್ರ ಬಗ್ಗೆನೇ ಯೋಚನೆ ಮಾಡಬೇಕು. ಯಾಕಂದರೆ ಟೆಕ್ನಾಲಜಿ ಎಷ್ಟು ಮುಂದೆ ಹೋಗಿದೆ ಅಂದರೆ ಇದರಿಂದ ತುಂಬ ಅನುಕೂಲಗಳೇ ಜಾಸ್ತಿ ಇದೆ. ಎಸ್ಪೆಷಲಿ ಈಗ ಮ್ಯಾನ್ ಪವರ್ ಎಲ್ಲ ಕಮ್ಮಿ ಇಲ್ಲದೆ ಇರೋದ್ರಿಂದ ಇಂಥ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಇನ್ಫ್ಯಾಕ್ಟ್ ಅಗ್ರಿಕಲ್ಚರಲ್ಲಿ ಎಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ತುಂಬ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ಸೊ ಕಂಪೇರ್ ಟು ಚೈನಾ, ಬೇರೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ ನಾವು ತುಂಬ ಹಿಂದೆ ಇದ್ದೀವಿ. ಇಂಥದ್ದನ್ನೆಲ್ಲ ತುಂಬ ನಡೀತಾ ಇರಬೇಕು. ಇದರಿಂದ ಜನಗಳಿಗೆ ಗೊತ್ತಾಗುತ್ತೆ. ನಾವು ಮುಂದೆ ನಮ್ಮ ಎಜುಕೇಷನ್ ಸಿಸ್ಟಮ್ ಎಲ್ಲ ಚೇಂಜ್ ಆಗಬೇಕು. We should start looking at this kind of a things.
ಅದೇ ಇವಾಗ ಇವತ್ತೇ ನಾವು ಫಸ್ಟ್ ವಿಸಿಟ್ ಮಾಡಿರೋದು. ಅದೇ ಒಳಗೆಲ್ಲ ಟೆಕ್ನಾಲಜೀಸ್ ಎಲ್ಲ ಇಂಪ್ರೂವ್ ಆಗಿರೋದೆಲ್ಲ ಗೊತ್ತಾಗ್ತಿದೆ. ಅದೇ ಮುಂದೆ ಎಐ ಹೆಂಗೆ ವರ್ಕ್ ಆಗುತ್ತೆ ಅಂತೆಲ್ಲ ಚೆನ್ನಾಗಿ ತಿಳಿಸ್ಕೊಡ್ತಿದ್ದಾರೆ. ಅಲ್ಲಿ ಒಳಗೆ ಎಲ್ಲ 3D ಎಲ್ಲ ನೋಡ್ದೋ, ಸ್ಪೆಕ್ಸ್ ಎಲ್ಲ ಕೊಟ್ಟು 3D ಎಲ್ಲ ಇದು ಮಾಡಿಸಿದ್ರು.
ಸರ್, ಇಲ್ಲಿ ಎಲ್ಲ ಥರನೂ ಟೆಕ್ನಾಲಜಿ ರಿಲೇಟೆಡು ಈಗ ಏನು ಪ್ರತಿಯೊಂದು ಈಗ ನಮ್ಮ ಕೈಯಲ್ಲಿ ಫೋನ್ ಬಂತು ಅಂದರೆ ಎಲ್ಲ ರೀತಿಯಾದಂಥ ಟೆಕ್ನಾಲಜಿ ಸಿಗುತ್ತೆ ನಮಗೆ. ಎಲ್ಲ ರೀತಿಯಾದಂಥ ಆ್ಯಪ್ಸ್ ಇರ್ಬೋದು, ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಈಗೆಲ್ಲ ಎ ಎ ಎ ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅನ್ನೋದನ್ನ ಯಾವ ರೀತಿ ಯೂಸ್ ಮಾಡ್ಕೋಬೋದು ಅನ್ನೋದನ್ನ ಇಲ್ಲಿ ತೋರಿಸ್ತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ನಮ್ಮ ಇಂಡಿಯಾ, ನಮ್ಮ ಭಾರತ ಇನ್ನೂ ಮುಂದೆ ಹೋಗಲಿ, ಯುವಜನಕ್ಕೆ ನಮ್ಮಂಥವ್ರಿಗೆಲ್ಲ ಇನ್ನಷ್ಟು ಇದ್ರ ಬಗ್ಗೆ ನಾಲೆಜ್ ಸಿಗಲಿ, ಮುಂಬರುವಂಥವ್ರು ಅಥವಾ ಹಿಂಬರುವಂಥವ್ರಿಗೆ ಎಲ್ಲರಿಗೂ ಈ ಒಂದು ಟೆಕ್ನಾಲಜಿ ಬಗ್ಗೆ ಯೂಸ್ ಆಗಲಿ, ನಮ್ಮ ಭಾರತ ವಿಶ್ವಮಟ್ಟದಲ್ಲಿ ಗುರುತಿಸ್ಲಿ ಅಂತ ನಾನು ಆಶಿಸ್ತೀನಿ ಸರ್.
ಅದೇ ಸ್ಟೂಡೆಂಟ್ಗಳಿಗೆ ಅದೇ ಇಂಟರ್ನ್ಶಿಪ್ಪು ಅಥವಾ ಜಾಬು ಮುಂದೆ ಈಗ ಫೈನಲ್ ಇಯರ್ ಸ್ಟೂಡೆಂಟ್ಸ್ ನಾವೆಲ್ಲ, ನಮಗೆಲ್ಲ ಜಾಸ್ತಿ ಯೂಸ್ ಆಗುತ್ತೆ. ಅದೇ ನಾವು ಒಂದಿಷ್ಟು ಕಾಂಟ್ಯಾಕ್ಟ್ಸ್ ಎಲ್ಲ ತೊಗೊಂಡಿದ್ದೀವಿ. ಅದೇ ಮುಂದೆ ನಾವು ಹೆಂಗೆ ಇದು ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ನಾವು ಯೂಸ್ಫುಲ್ ಮಾಡ್ಕೊಬೇಕು. ನಾವು ಫೈನಲ್ ಇಯರ್ ಏರೋನಾಟಿಕಲ್ ಸ್ಟೂಡೆಂಟ್ಸ್. ನಾವು ಇಷ್ಟು ಜನನು ಫೈನಲ್ ಇಯರ್ ಏರೋನಾಟಿಕಲ್ ಸ್ಟೂಡೆಂಟ್ಸ್. ಮನೀಶ್ ಅಂತ.
ಅದೇ ನಾವು ನಿನ್ನೆ ಬಂದಿದ್ವಿ. ಅಂದರೆ ನಾವು ಮೇನು ಬಂದಿದ್ದೇನೆ ಇಂಟರ್ನ್ಶಿಪ್ ಅಥವಾ ಜಾಬ್ ಆಪರ್ಚುನಿಟೀಸ್ ನೋಡೋಕ್ಕೆ ಅಂತ. ಆ ಹಾಲ್ ಒನ್ನಲ್ಲಿ ತುಂಬ ಸ್ಟಾರ್ಟಪ್ಸ್ ಇತ್ತು. ಅಲ್ಲಿ ನಮಗೆ ಒಂದೆರಡು ಕಾಂಟ್ಯಾಕ್ಟ್ ಸಿಕ್ಕಿದೆ. ಅವ್ರು ಅದೇ ಇಂಟರ್ವ್ಯೂಗೆ ಬನ್ನಿ ಅಂತ ಹೇಳಿದ್ದಾರೆ. ಅದೇ ಅದು ತುಂಬ ಹೆಲ್ಪ್ ಆಗುತ್ತೆ ಸ್ಟೂಡೆಂಟ್ಸ್ಗಾಗಲಿ ಯಾರಿಗೇ ಆಗಲಿ. ಅವ್ರ ಮುಂದೆ ಏನು ನಡೀತಾ ಇದೆ ಅಂದರೆ ಈಗ ಜನ್ರೇಷನಲ್ಲಿ ಏನು ನಡೀತಾ ಇದೆ ಅದು ಗೊತ್ತಾಗುತ್ತೆ. ಮತ್ತು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಲ್ಮೋಸ್ಟು ಎಷ್ಟೊಂದು ಜನ ಹೈರ್ ಮಾಡ್ತಾ ಇದ್ದಾರೆ. ಅವ್ರು ಬಂದು ನೋಡ್ಬೋದಿತ್ತು. ಅದೇ ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಇಲ್ಲ. ಇನ್ನು ನಾನು ಅಲ್ಲಿ ಬರ್ಬೇಕಾದ್ರೆ ನೋಡಿದೆ, ಕೌಂಟು ಬರೀ 8,000 ಇತ್ತು ಇವತ್ತು. ಅಲ್ಲೆಲ್ಲ ಅಂದರೆ ಕಡಿಮೆ ಆಯ್ತು 8,000. ಅಂದರೆ ಆಗಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಪ್ರಚಾರ ಆಗಿಲ್ಲ ಸರಿಯಾಗಿ ಅನ್ಸುತ್ತೆ. ನ್ಯೂಸಲ್ಲಿ ನಾವು ಎಲ್ಲೂ ನೋಡ್ತಾ ಇಲ್ಲ, ಅದು ಸೋಷಿಯಲ್ ಮೀಡಿಯಾದಲ್ಲೂ ಎಲ್ಲೂ ಇಲ್ಲ ಟೆಕ್ ಸಮಿಟ್ ಬಗ್ಗೆ. ನಾನು ಯಾವಾಗ ನೋಡಿದ್ದು, ನಾನು ಒಂದು ತಿಂಗಳಾಗಿತ್ತು ಅಲ್ಲೇ ನೋಡಿ. ಅದು ಎಲ್ಲೋ ಮಿಸ್ಸಾಗಿ ನೋಡಿದ್ದು. ನಾನು ಅಲ್ಲೇ ಮರ್ತೇ ಹೋಗಿದ್ದೆ ನಾನು ಮೊನ್ನೆ ಅಂತ. ಮೊನ್ನೆ ಯಾರೋ ಹೇಳ್ದಾಗ ಗೊತ್ತಾಗಿದ್ದು ನನಗೆ ಮತ್ತೆ ಬಂದಾಗಿದ್ದು. ಅಟ್ರಾಕ್ಟಿವ್ ಅದೇ ಸ್ಟಾರ್ಟಪ್ಸ್ಗೆ ತುಂಬ ಹೆಲ್ಪ್ ಮಾಡ್ತಿದ್ದಾರೆ ಗೌರ್ಮೆಂಟು ಅಥವಾ ಮೋದಿ ಆಗಲಿ, ನಮ್ಮ ಕರ್ನಾಟಕ ಗೌರ್ಮೆಂಟ್ ಆಗಲಿ. ಅದು ತುಂಬ ಅದು ಅಟ್ರಾಕ್ಟಿವ್ ಆಗಿದೆ ನೋಡಿ. ನಮ್ಮದೇ ಒಂದು ಪ್ಲ್ಯಾನ್ ಇತ್ತು, ಆದರೆ ಸ್ಟಾಲ್ 30,000 ಅನ್ನೋದಕ್ಕಿಂತ ನಾವು ಹಿಂದೆ ಉಳಿದ ಸ್ಟೂಡೆಂಟ್ಸು. ನಮ್ಮದು ಬೂಟ್ ಸ್ಟ್ರಾಪಲ್ಲಿದೆ ನಮ್ಮದು ಐಡಿಯಾ ಸ್ಟಾರ್ಟಪ್ದು. ನಾವು ಡ್ರೋನ್ ಬಗ್ಗೆ ಒಂದು ಸ್ಟಾರ್ಟಪ್ ಮಾಡಬೇಕಿತ್ತು. ಅದು ನೋಡ್ದು ಅವಾಗಲೇ ಅಪ್ಲೈ ಮಾಡೋಕ್ಕೆ ಅಂತ ನೋಡಿದ್ವಿ. ಅದು 30,000 ಇತ್ತು, ಫಂಡಿಂಗ್ ಇರಲಿಲ್ಲ. ಅದಕ್ಕೋಸ್ಕರ ನಾವು ಹಿಂದೆ ಹಿಂದೇಟ್ ಹಾಕಿದ್ದು.
Join the summit and explore new ideas and get good information from the Sources and well, and the students of our college are very thankful for VC sir to give this beautiful opportunity, and it's very good environment for gathering the so many knowledge of tech industries and all. And building a automation is very difficult, so we have a platform which has been provided and we'll utilize it, and thank you.
ನಮ್ಮ ಮನೆ ಇರೋದು ಕೆಂಗೇರಿಯಿಂದ. ಇದು ನೋಡೋಕ್ಕೆ ಬಂದಿದ್ದೆ, ಚೆನ್ನಾಗೈತೆ. ಒಳ್ಳೆ ಇದು ಮಿಷಿನ್ನು, ರೋಬೋಟಿಕ್ಸು ಅದೆಲ್ಲ ಚೆನ್ನಾಗೈತೆ.